ಹಿಂದೆ ಒಬ್ಬ ದೊಡ್ಡರಾಜ ರಾಜ್ಯವನ್ನು ಆಳುತ್ತಿದ್ದ. ಅವನು ಹಾಗೂ ಅವನ ಮಂತ್ರಿಗಳು ಅರಮನೆಯ ಮುಂದಿನ ಹೊರಾಂಗಣ ಮೈದಾನದಲ್ಲಿ ರಾಜ್ಯ ದರ್ಬಾರಿನ ಕಾರ್ಯಗಳನ್ನು ನಡೆಸುತ್ತಿದ್ದರು. ಏಕೆಂದರೆ ಅವರ ಅರಮನೆಯ ದರ್ಬಾರ್ ಕೊಠಡಿಯ ಕೆಲಸ ನಡೆದಿತ್ತು. ಆದರೆದೈನಂದಿನ ಕಾರ್ಯವೂ ಕೂಡಮುಖ್ಯವಾಗಿತ್ತು ಹೀಗಾಗಿ ರಾಜ ಮತ್ತು ಆತನ ಮಂತ್ರಿಗಳು ಮೈದಾನದಲ್ಲಿಯೇ ಕುಳಿತು ರಾಜ್ಯದ ದೈನಂದಿನ ಕೆಲಸ ಗಳನ್ನು ಮಾಡುತ್ತಿದ್ದರು. ಹೀಗೆ ಒಂದು ದಿನ ದ್ವಾರಪಾಲಕ ಒಳಗೆ ಬಂದು ಮಂತ್ರಿಯವರೇ ನಮ್ಮ ರಾಜರನ್ನು ಒಬ್ಬ ವಜ್ರದ ವ್ಯಾಪಾರಿ ಭೇಟಿಯಾಗಲೇಬೇಕೆಂದು ಬಹಳ ಕೇಳಿಕೊಳ್ಳುತ್ತಿದ್ದಾನೆ. ನಾವು ಅವನನ್ನು ಕೆಲಸದ ಒತ್ತಡವಿದೆ ಭೇಟಿಯಾಗಲು ಸಾಧ್ಯವಿಲ್ಲವೆಂದು ಎರಡು ದಿನಗಳಿಂದ ಮರಳಿ ಕಳುಹಿಸಿದ್ದರೂ ಕೂಡ ಮತ್ತೆ ಇವತ್ತು ಬಂದಿದ್ದಾನೆ. ಅವನನ್ನು ಒಳಗೆ ಕಳುಹಿಸಲು ಅಪ್ಪಣೆ ಇದೆಯೇ? ಎಂದು ಕೇಳಿದಾಗ ಮಂತ್ರಿಗಳು ರಾಜನ ಅಪ್ಪಣೆ ಪಡೆದು ವಜ್ರದ ವ್ಯಾಪಾರಿಯನ್ನು ಮೈದಾನದ ಒಳಗೆ ಕರೆಯಿಸುತ್ತಾರೆ. ವಜ್ರದ ವ್ಯಾಪಾರಿ ಒಳಗೆ ಬಂದು ಮಹಾರಾಜ ನಾನು ಸುಮಾರು ನಾಲ್ಕು ಐದು ರಾಜ್ಯಗಳನ್ನು ತಿರುಗಿ ಬಂದಿದ್ದೇನೆ. ಯಾರೂ ಕೂಡ ನಾನು ಹಾಕಿದ ಸವಾಲಿನಲ್ಲಿ ಗೆದ್ದಿಲ್ಲ ಎಂದು ಹೆಮ್ಮೆಯಿಂದ ಹೇಳಿಕೊಂಡ. ಒಂದು ವೇಳೆ ನಾನು ಹಾಕುವ ಸವಾಲಿಗೆ ನೀವು ಗೆದ್ದರೆ ನಿಮ್ಮ ರಾಜ್ಯದ ಕೀರ್ತಿ ಎಲ್ಲ ರಾಜ್ಯಗಳಿಗಿಂತಲೂ ಹೆಚ್ಚಾಗುವುದು. ಅದಕ್ಕಾಗಿ ದಯವಿಟ್ಟು ನೀವು ನನ್ನ ಸವಾಲನ್ನು ತಮ್ಮ ಮುಂದೆ ಹೇಳಲು ಅನುಮತಿಸಬೇಕು ಎಂದು ವಿನಮ್ರತೆಯಿಂದ ಕೇಳಿದ. ರಾಜ ಸ್ವಲ್ಪ ಹೊತ್ತು ವಿಚಾರಿಸಿ ಆಗಲಿ ಎಂದನು. ಏನು ನಿನ್ನ ಸವಾಲು ಎಂದು ಕೇಳಿದಾಗ, ನನ್ನ ಹತ್ತಿರ ಎರಡು ಅಂಗೈಯಗಲದಷ್ಟು ದೊಡ್ಡದಾಗಿರತಕ್ಕಂತಹ ವಜ್ರಗಳಿವೆ. ಆ ವಜ್ರಗಳು ನೋಡಲು ಒಂದೇ ತರನಾಗಿದ್ದರೂ ಅವುಗಳ ತೂಕ ಒಂದೇ ರೀತಿಯಾಗಿದ್ದರೂ ಅವುಗಳಲ್ಲಿ ಒಂದು ವಜ್ರ ಅಸಲಿ ಇನ್ನೊಂದು ವಜ್ರ ನಕಲಿಯಾಗಿದೆ. ಮಹಾರಾಜರೇ ನೀವಾಗಲಿ ಅಥವಾ ನಿಮ್ಮ ರಾಜ್ಯದವರು ಯಾರೇ ಆಗಲಿ ಅಸಲಿ ವಜ್ರ ಯಾವುದು ಎಂದು ಕಂಡುಹಿಡಿದರೆ ಆ ವಜ್ರವನ್ನು ತಮಗೆ ಕೊಡುತ್ತೇನೆ. ಹಾಗೂ ಆ ವಜ್ರದ ದೆಸೆಯಿಂದ ತಮ್ಮ ರಾಜ್ಯದ ಕೀರ್ತಿಯು ಹೆಚ್ಚಾಗುವುದು. ಒಂದು ವೇಳೆ ನೀವು ಆ ವಜ್ರಗಳಲ್ಲಿ ಅಸಲಿ ಯಾವುದು ಅಥವಾ ನಕಲಿ ಯಾವುದು ಎಂದು ಗುರುತಿಸದೇ ಹೋದರೆ ಆ ವಜ್ರದ ಎರಡು ಪಟ್ಟು ಮೌಲ್ಯವನ್ನು ನನಗೆ ಕೊಡಬೇಕು ಎಂದು ಷರತ್ತು ಹಾಕಿದ. ಆಗ ರಾಜ ನಾಲ್ಕು ಐದು ರಾಜ್ಯಗಳನ್ನು ನೀನು ದಾಟಿ ಬಂದಿರುವೆಯ? ಅವರೆಲ್ಲ ಸೋತರೆ? ಎಂದು ವಿಚಾರಿಸುತ್ತಾ ಆಗಲಿ ನಿನ್ನ ಈ ಸವಾಲನ್ನು ನಾವು ಸ್ವೀಕರಿಸುತ್ತೇವೆ, ನಾವು ಕಂಡು ಹಿಡಿಯುತ್ತೇವೆ ಎಂದು ಹೇಳಿ ತಮ್ಮ ರಾಜ್ಯದಲ್ಲಿರುವ ಉತ್ತಮ ಉತ್ತಮ ವಜ್ರದ ವ್ಯಾಪಾರಿಗಳನ್ನು ಕರೆಯಿಸಿದನು. ವಜ್ರದ ವ್ಯಾಪಾರಿಗಳು, ಮಂತ್ರಿಗಳು, ಅಧಿಕಾರಿಗಳು, ಸ್ವತಃ ರಾಜ, ರಾಜ ಪರಿವಾರದವರು, ಪಂಡಿತರು ಪ್ರಮುಖರು ಹಾಗೂ ನಾನು ನೀನು ಎಂದು ನೆರೆದ ಎಲ್ಲಾ ಜನರು ಬಹಳ ಹೊತ್ತಿನವರೆಗೆ ವೀಕ್ಷಿಸಿದರು. ಆದರೆ ಅಸಲಿ ಹಾಗೂ ನಕಲಿ ವಜ್ರಗಳನ್ನು ಕಂಡುಹಿಡಿಯಲು ಯಾರಿಗೂ ಸಾಧ್ಯವಾಗಲೇ ಇಲ್ಲ. ಇನ್ನೇನು ರಾಜ ನಮ್ಮಿಂದ ಆಗಲಿಲ್ಲ ಎಂದು ಘೋಷಣೆ ಮಾಡಬೇಕೆನ್ನುವಷ್ಟರಲ್ಲಿ. ಒಬ್ಬ ಹಣ್ಣು ಹಣ್ಣು ಮುದುಕ ಮೇಲಾಗಿ ಕುರುಡ, ಸರಿಯಾಗಿ ನಡೆಯಲು ಕೂಡ ಬರುತ್ತಿರಲಿಲ್ಲ. ಆ ಮುದುಕ ಇನ್ನೊಬ್ಬ ವ್ಯಕ್ತಿ ಸಹಾಯ ಪಡೆದು ಮುಂದೆ ಬಂದು, ಮಹಾರಾಜರೇ ನೀವು ತಪ್ಪು ತಿಳಿಯುವುದಿಲ್ಲ ಎನ್ನುವುದಾದರೆ ನಾನು ಈ ವಜ್ರಗಳನ್ನು ಪರೀಕ್ಷಿಸಬಹುದೇ? ನಾನು ಈ ವಜ್ರಗಳನ್ನು ಪರೀಕ್ಷಿಸಬಹುದೇ ಎಂದು ಕೇಳಿದ. ಆಗ ಅಲ್ಲಿ ನೆರೆದ ಜನ ಕಣ್ಣಿದ್ದ ವರಿಗೆ ಗೊತ್ತಾಗದ ಅಸಲಿ ನಕಲಿಗಳ ಆಟ ಈ ಮುದುಕಪ್ಪನಿಗೆ ಗೊತ್ತಾಗುತ್ತದೆ ಏನು ಎಂದು ಕುಹಕವಾಡಿದರು.
ಇದರಿಂದ ಕಸಿವಿಸಿಕೊಳ್ಳದೆ ಮುದುಕಪ್ಪ ತನ್ನ ನೆರೆಮನೆಯವರ ಸಹಾಯದೊಂದಿಗೆ ಅಲ್ಲಿಯೇ ಕಟ್ಟಿಗೆ ಮೇಜಿನ ಮೇಲೆ ಇಟ್ಟಿದ್ದ ವಜ್ರಗಳೆರಡನ್ನು ಸಾಹುಕಾಶವಾಗಿ ಬೀಳದಂತೆ ಎಚ್ಚರವಹಿಸಿ ಬಹುಹೊತ್ತಿನವರಿಗೆ ಲಕ್ಷ ಕೊಟ್ಟು ಕೈಗಳಿಂದ ಸ್ಪರ್ಶಿಸಿ. ಇದು ಅಸಲಿ ವಜ್ರ ಎಂದು ಮಹಾರಾಜರಿಗೆ ತೋರಿಸಿಯೇ ಬಿಟ್ಟ. ಎಲ್ಲರೂ ಇಷ್ಟು ಬೇಗ ಕಂಡು ಹಿಡಿದನೇ ಕುರುಡು ತಾತ ಎಂದು ನಕ್ಕರು. ಆಗ ರಾಜ ಸವಾಲು ಹಾಕಿದ ವಜ್ರದ ವ್ಯಾಪಾರಿಯನ್ನು ಕೇಳಿದ. ಹಿರಿಯರು ಹೇಳುತ್ತಿರುವುದು ಸರಿಯಾದ ಉತ್ತರವೇ, ಅವರು ಕೊಟ್ಟ ಉತ್ತರ ಸರಿಯೇ ಎಂದು ಕೇಳಿದಾಗ. ಆಗ ವಜ್ರದ ವ್ಯಾಪಾರಿ ಹೌದು ಒಡೆಯ ಈ ಕುರುಡು ಮುದುಕಪ್ಪ ಅಸಲಿ ವಜ್ರವನ್ನೇ ಕೊಟ್ಟಿದ್ದಾನೆ. ಎಂದು ಹೇಳಿದಾಗ ಸಭೆಗೆ ಆಶ್ಚರ್ಯವೋ ಆಶ್ಚರ್ಯ. ಕಣ್ಣಿದ್ದರೂ ನಮಗೆ ತಿಳಿಯದ ಅಸಲಿ ನಕಲಿ ವಜ್ರದ ವಿಷಯ ಮುದುಕಪ್ಪನಿಗೆ ಕಣ್ಣು ಕಾಣದಿದ್ದರೂ ಹೇಗೆ ತಿಳಿಯಿತು ಎನ್ನುವುದು ಎಲ್ಲರ ಆಶ್ಚರ್ಯಕ್ಕೆ ಕಾರಣ. ಒಟ್ಟಾಗಿ ಆ ವಜ್ರದ ವ್ಯಾಪಾರಿಯ ಸೊಕ್ಕು ಈ ಒಬ್ಬ ಕುರುಡ ಅಜ್ಜನ ಉತ್ತರದಿಂದ ಮುರಿಯಿತು. ಮಾತಿನಂತೆ ಆ ವಜ್ರವನ್ನು ಸವಾಲು ಹಾಕಿದ ವಜ್ರದ ವ್ಯಾಪಾರಿ ರಾಜರಿಗೆ ಅರ್ಪಿಸಿ ವಿನಮ್ರತೆಯಿಂದ ತನ್ನ ನಕಲಿ ವಜ್ರದೊಂದಿಗೆ ಹೋರ ನಡೆದ. ಈಗ ಹೇಳಿ ಆ ಮುದುಕಪ್ಪ ಅಸಲಿ ನಕಲಿ ವಜ್ರವನ್ನು ಹೇಗೆ ಕಂಡುಹಿಡಿದ ಎಂದು ನೀವು ಊಹಿಸಬಲ್ಲಿರಾ? ಆಗ ಮಹಾರಾಜರು ಕುತೂಹಲ ತಡೆಯಲಾರದೆ ಕೇಳಿದರು. ತಾತಪ್ಪ ಇಡೀ ರಾಜ್ಯಕ್ಕೆ ಗೊತ್ತು, ನೆರೆದ ಸಭೆಗೆ ಕೂಡ ಗೊತ್ತು, ನಮಗೆಲ್ಲ ಅಸಲಿ ಅಥವಾನಕಲಿ ವಜ್ರದ ವ್ಯತ್ಯಾಸ ಗೊತ್ತಾಗಲೇ ಇಲ್ಲ. ಸ್ವತಃ ರಾಜ್ಯದ ಅತಿ ದೊಡ್ಡ ವಜ್ರದ ವ್ಯಾಪಾರಿಗಳಿಗೂ ಕೂಡ ಗೊತ್ತಾಗಲಿಲ್ಲ. ಅದು ನಿಮಗೆ ಹೇಗೆ ಗೊತ್ತಾಯಿತು? ಎಂದು ಕೇಳಿದರು. ಆಗ ವಿನಮ್ರವಾಗಿ ತಾತಪ್ಪ ಹೇಳಿದ. ನೀವು ಒಂದು ವೇಳೆ ಅರಮನೆಯ ಒಳಗೆ ದರ್ಬಾರ್ ನಡೆಸಿದಿದ್ದರೆ ಇದು ನನಗೂ ಗೊತ್ತಾಗುತ್ತಿರಲಿಲ್ಲ. ಏಕೆಂದರೆ ವಜ್ರದ ರೂಪ ಪಡೆದಿರುವ ಗಾಜು ನಕಲಿ ಎನ್ನುವುದು ಗೊತ್ತಾಗುತ್ತಲೇ ಇರಲಿಲ್ಲ. ಗಾಜಿನ ವಸ್ತುಗಳು ಬಿಸಿಲಿಗೆ ಕಾಯುತ್ತವೆ ಆದರೆ ವಜ್ರ ಬಿಸಿಲಿರಲಿ, ನೆರಳಿರಲಿ, ಅದು ಕಾಯುವುದಿಲ್ಲ. ಹೀಗಾಗಿ ಶೀತಲತೆಯಿಂದ ಕೂಡಿದ ವಜ್ರ ಅಸಲಿಯದ್ದಾಗಿತ್ತು ಎಂದು ನಾನು ಗುರುತಿಸಲು ಸಹಾಯವಾಯಿತು, ಎಂದು ತಾತಪ್ಪ ಹೇಳಿದ. ನಿಜ ಅಲ್ಲವೇ ಮಕ್ಕಳೇ ಇದರಿಂದ ನಮಗೆ ತಿಳಿದು ಬರುವ ನೀತಿ ಏನೆಂದರೆ ನಿಜವಾಗಲೂ ನಾವು ಒಳ್ಳೆಯ ತಾಳ್ಮೆ, ಸಂಯಮದಿಂದ ಇದ್ದಲ್ಲಿ ನಮ್ಮ ಅತ್ಯುತ್ತಮ ಗುಣಗಳಿಂದ ನಮ್ಮ ವ್ಯಕ್ತಿತ್ವವೂ ಕೂಡ ವಜ್ರದಂತೆ ಅಸಲಿ ಆಗಿರುತ್ತದೆ. ಸಂಯಮ ತಾಳ್ಮೆ ಇಲ್ಲದಿದ್ದರೆ ಬಿಸಿಲಿಗೆ ಕಾಯುವ ಗಾಜಿನಂತೆ ಕಾಣುತ್ತದೆ. ಗಾಜು ಹಾಗೂ ವಜ್ರ ನೋಡಲು ಒಂದೇ ತರನಾಗಿದ್ದರೂ ಕೂಡ ಅವುಗಳ ಗುಣಗಳಲ್ಲಿ ವ್ಯತ್ಯಾಸವಿರುವುದನ್ನು ನಾವು ಈ ನೀತಿಯ ಕಥೆಯ ಮೂಲಕ ತಿಳಿದುಕೊಳ್ಳಬೇಕು. ಮನುಷ್ಯರನ್ನು ಅವರ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳಲು ಈ ನೀತಿಯನ್ನು ನಾವು ಅನ್ವಯಿಸಬೇಕು. ವ್ಯಕ್ತಿಯ ವ್ಯಕ್ತಿತ್ವ ಅವನ ಗುಣ ತಾಳ್ಮೆ ಸಂಯಮಗಳಿಂದಲೇ ತಿಳಿಯುವುದು. ಎನ್ನುವುದೇ ನಮಗೆ ಈ ಕಥೆಯಿಂದ ಗೊತ್ತಾಗುವ ನೀತಿ.